ಶಿಕ್ಷಾ ಕ್ಷಯಂ ಗಚ್ಚತಿ ಕಾಲಪರ್ಯಯಾತ್ ಸುಬದ್ಧ ಮೂಲ ನಿಪತಂತಿ ಪಾದಪಾಃ ಜಲಂ ಜಲಸ್ಥಾನಗತಂ ಚ ಶುಷ್ಯತಿ ಹುತಂ ಚ ದತ್ತಂ ಚ ತಥೈವ ತಿಷ್ಠತಿ. ನಾವು ಕಲಿತಂಥ ವಿದ್ಯೆ ಕಾಲಕ್ರಮೇಣ ಮರ್ತು ಹೋಗುತ್ತೆ. ದೊಡ್ಡ ದೊಡ್ಡ ವೃಕ್ಷಗಳು ಬಿದೋಗತ್ತೆ, ದೊಡ್ಡ ದೊಡ್ಡ ಜಲಾಶಯಗಳೇ ಒಣಗಿ ಹೋಗುತ್ತೆ. ಆದರೆ ನಾವು ಹುತವಾಗಿ ಆಹುತಿ ಮೂಲಕ ದೇವರಿಗೆ ಕೊಟ್ಟದ್ದು ಹಾಗೂ ನಾವು ಸಪಾತ್ರರಿಗೆ ಮಾಡಿದಂತಹ ದಾನ ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ನಾನು ಡಾಕ್ಟರ್ ಅಶ್ವಥ್ ಹೆಗಡೆ.
ನಮಸ್ತೆ, ನಾನು ಡಾಕ್ಟರ್ ಕೀರ್ತಿ.
ನಾವು ನಮ್ಮ ಮಗಳು ಅರುಂಧತಿಯ ಹುಟ್ಟಿದ ಹಬ್ಬವನ್ನ ಸ್ವಲ್ಪ ಮೀನಿಂಗ್ಫುಲ್ ಆಗಿ ಮಾಡುವ ಅಂತ ಆಲೋಚನೆ ಮಾಡ್ತಾ ಇದ್ವಿ. ಆಗ ನಮಗೆ ಗೊತ್ತಾಗಿದ್ದೆ ಸಿದ್ದಾಪುರದಲ್ಲಿರುವಂತಹ ಈ ಒಂದು ಪುನೀತ್ ರಾಜ್ಕುಮಾರ್ ಅನಾಥಾಶ್ರಮ. ಮಿಸ್ಟರ್ ನಾಗರಾಜ್ ನಾಯ್ಕ್ ಮತ್ತೆ ಮಿಸಸ್ ಮಮತಾ ನಾಯ್ಕ್ ಅವರು ತಮ್ಮ ಸ್ವಂತ ಮನೆಯಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ 12 ವರ್ಷಗಳಿಂದ ಈ ಆಶ್ರಮನ ನಡೆಸ್ತಾ ಇದ್ದಾರೆ. ನೋಡಿ, ಇದು ಅನಾಥಾಶ್ರಮ ಅಂದ್ರೆ ಏನು ಹೈಫೈ ಅನಾಥಾಶ್ರಮ ಅಲ್ಲ. ರಸ್ತೆಯ ಪಕ್ಕದಲ್ಲಿರುವಂಥವರು, ಕಾಲು ಕೊಳೆತು ಕೈ ಕೊಳೆತು ಏನೋ ರೋಗಿಷ್ಠರಾಗಿದ್ದವರು, ಮನೆಯಿಂದ ಹೊರಹಾಕಿದಂಥವರು, ಮಕ್ಕಳು ಬೇಡ ಅಂತ ಹೊರಹಾಕಿದಂತಹ ವೃದ್ಧರು ಹಾಗೂ ಅತ್ಯಂತ ಕಷ್ಟದಲ್ಲಿರುವಂತಹ ವ್ಯಕ್ತಿಗಳನ್ನ ಕರ್ಕೊಂಡು ಬಂದು ನಾವು ನಿಮ್ಮ ಜೊತೆಗೆ ಇದ್ದೇವೆ ಅಂತ ಅವರಿಗೆ ಧೈರ್ಯ ತುಂಬಿ, ಸಾಂತ್ವನ ತುಂಬಿ ಅವರಿಗೆ ಅಶನ ವಸನ ವಸತಿ ಇದನ್ನೆಲ್ಲ ಕೊಡ್ತಾ ಇದ್ದಾರೆ.
ನಮ್ದು 12 ವರ್ಷ ಆಯ್ತು ಆಶ್ರಮ ಸೇವೆ ಪ್ರಾರಂಭ ಆಗಿ. ನಾವು ರಸ್ತೆ ಮೇಲೆ, ಬಸ್ ಸ್ಟ್ಯಾಂಡ್ಗಳಲ್ಲಿ ಈ ಕೈಕಾಲು ಕೊಳೆತು ಹುಳ ಆಗಿ ಕೆಲವೊಂದು ಬೇರೆ ಬೇರೆ ಸ್ಥಿತಿಗಳಲ್ಲಿ ಇರುವಂತ ಅಸಹಾಯಕ ಸ್ಥಿತಿಯಲ್ಲಿರುವ ಪೊಲೀಸರು ಮತ್ತು ಸಾರ್ವಜನಿಕರ ಸಹಕಾರದಿಂದ ಕರ್ಕೊಂಡು ಬಂದು ಅವ್ರಿಗೆ ನಾವು ಟ್ರೀಟ್ಮೆಂಟು, ಊಟ, ವಸತಿ ಎಲ್ಲ ಮಾಡ್ತಾ ಇದ್ದೇವೆ. ಸುಮಾರು 28 ಜನ ಇದ್ದಾರೆ. ಅದರ ಜೊತೆಗೆ ಬಹಳಷ್ಟು ಜನರಿಗೆ ಅವ್ರ ಸಂಬಂಧಿಕರನ್ನು ಹುಡುಕಿ ಕಳಿಸ್ಕೊಟ್ಟಿದ್ದೇವೆ. ಬಹಳಷ್ಟು ಜನ, ಕೆಲವರು ಡೆತ್ ಆಗಿದ್ದಾರೆ, ಅವರಿಗೆ ನಾವೇ ಅಂತ್ಯಕ್ರಿಯೆ ಮಾಡಿದ್ದೇವೆ. ದಿನನಿತ್ಯದ ಖರ್ಚು ವೆಚ್ಚ ಇದೆಲ್ಲ ತುಂಬಾ ಆಗುತ್ತೆ. ನಮ್ಮ ಸರ್ಕಾರದಿಂದ ಇಲ್ಲಿವರೆಗೆ ಯಾವುದೇ ಒಂದು ಅನುದಾನ, ಯಾವುದೇ ಒಂದು ಸಂಘ ಸಂಸ್ಥೆಯಿಂದ ದೊಡ್ಡ ಮಟ್ಟದ ಅನುದಾನ ಯಾವುದು ಬಂದಿಲ್ಲ. ನಾವೇ ಸಾರ್ವಜನಿಕರ ಸಹಕಾರದಿಂದ ನಾವು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಮಹಿಳೆಯರ ವಿಭಾಗಕ್ಕೆ ಕಾಟ್ ಇಲ್ಲ, ಇನ್ನೂ ಒಂದು 30 ಕಾಟ್ ಅವಶ್ಯಕತೆ ಇದೆ. ಅದಲ್ಲದೆ ಮತ್ತೆ ಬೇರೆ ಬೇರೆ ಅಗತ್ಯತೆಗಳಿದಾವೆ. ಅದಕ್ಕೆ ತಾವು ತಮ್ಮ ಕೈಲಾದ ಸಹಕಾರ ನೀಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. Thank you.
So ಅವರು ಮಾಡ್ತಾ ಇರುವಂತಹ ಈ ಪುಣ್ಯ ಕಾರ್ಯಕ್ಕೆ ನಮ್ಮ ಒಂದು ಅಳಿಲು ಸೇವೆಯನ್ನ ನಾವು ಮಾಡೋಣ. ಈ ಒಂದು ಹುಟ್ಟಿದ ಹಬ್ಬವನ್ನ ನೆಪವಾಗಿ ಇಟ್ಕೊಂಡು ಸ್ವಲ್ಪ ಪುಣ್ಯ ಸಂಚಯ ಮಾಡೋಣ ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ನಾವೊಬ್ಬರಿಗೆ ಎಷ್ಟು ಅಂತ ಮಾಡ್ಲಿಕ್ಕಾಗತ್ತೆ. ಹಾಗಾಗಿ ನಿಮ್ಮಲ್ಲಿ ನಮ್ಮ ಕಳಕಳಿಯ ವಿನಂತಿ, ಈ ಕೆಳಗಡೆ ಬರ್ತಾ ಇರುವಂತಹ ನಮ್ಮ Samyoga Seva Trust account number ಇದೆ ಹಾಗೂ QR code ಇದೆ. ಅದಕ್ಕೆ ನಿಮ್ಮ ಯಥಾನುಶಕ್ತಿ ದಾನವನ್ನ ಮಾಡಬಹುದು.
Those who live for others only live ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಕೂಡ ಹೇಳಿದ್ದಾರೆ. ಅದೇ ಥರ ಹಿಂದಿಯಲ್ಲಿ ಬೂಂದ್ ಬೂಂದ್ ಸೆ ಬಂತಾ ಹೈ ಸಾಗರ್ ಅಂತ ಕೂಡ ಹೇಳ್ತಾರೆ. ಒಂದು ಸಣ್ಣದಾದ ನಮ್ಮ ಕಡೆಯಿಂದ ಆಗುವಂಥ ಒಂದು ಸೇವೆ, ಅದರ ಜೊತೆಗೆ ನೀವು ಕೂಡ ಕೈ ಸೇರಿಸಿ ಒಂದು ಸಣ್ಣ ಮಟ್ಟಿಗೆ ಆಗಿರುವಂಥ ಸೇವೆಯನ್ನು ಎಲ್ಲರೂ ಸೇರಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಕಳಕಳಿಯ ವಿನಂತಿ.
ನಮಸ್ತೆ.